ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ವಿದ್ಯಾ ಪರೀಕ್ಷೆ ಬರೆಯೋಕೇನೋ ಹೋದ್ಲು, ಆದರೆ ಪರೀಕ್ಷೆಯಲ್ಲಿ ಯಾರೋ ಮಾಡಿದ ತಪ್ಪಿಗೆ ಇವತ್ತು ವಿದ್ಯಾ ಆ ಒಂದು ಪರಿಣಾಮವನ್ನ ಫೇಸ್ ಮಾಡಬೇಕಾಗಿದೆ. ಹಾಗಿದ್ರೆ ಇಲ್ಲಿ ವಿದ್ಯಾ ಎಕ್ಸಾಮಿಂದ ಡಿಬಾರ್ ಆಗೇ ಬಿಟ್ಲ, ಅವಳ ಕನಸು ನುಚ್ಚು ನೂರಾಯ್ತ, ಏನಾಯ್ತು ಏನ್ ಕಥ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರ ಮತ್ತೆ ವಿದ್ಯಾ ಇಬ್ರು ಕೂಡ ಅಜ್ಜಿ ಜೊತೆ ತುಂಬಾ ಚೆನ್ನಾಗಿ ಮಿಂಗಲಾಗ್ತಾ ಈ ಕಡೆ ಅಜ್ಜಿಯನ್ನ ಗೋಳಿಕೊಂಡು ಈ ಕಡೆ ಅಜ್ಜಿ ಜೊತೆ ಕಾಲ ಕಳೀತಾ ಎಕ್ಸಾಮ್ಗೆ ಹೋಗಿ ಬರೋದಂತೂ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಈ ಕಡೆ ಭದ್ರಂಗಂತೂ ತುಂಬಾ ಅಂದ್ರೆ ತುಂಬಾನೇ ದೊಡ್ಡ ಕಾಟಾನೇ ಆಗ್ಬಿಟ್ಟಿದೆ ಅಜ್ಜಿ ಮತ್ತೆ ವಿದ್ಯಾ ಅದು. ಯಾಕಂದ್ರೆ ಅಜ್ಜಿ ಮತ್ತೆ ಮಾತನ್ನ ಕೇಳ್ಕೊಂಡು ವಿದ್ಯಾಳನ್ನ ಎಕ್ಸಾಮ್ ಕರ್ಕೊಂಡು ಬರ್ಬೇಕು, ಮನೆಯಲ್ಲಿ ಅಪ್ಪನ ಕಣ್ ತಪ್ಪಿಸ್ಬೇಕು, ಅತ್ತೆಂದಿರನ್ನ ಕಣ್ಣ ಕಣ್ ತಪ್ಪಿಸ್ಬೇಕು. ಈ ಕಡೆ ಈಶ್ವರಿ ಅಂತೂ ಬಿಟ್ಟು ಬಿಡ್ದಾಗೆ ಕಾಡ್ತಿದ್ದಾರೆ. ಎಲ್ಲದ್ರಿಂದ ಬಚಾವಾಗಿ ಬರೋದಂತೂ ನಿಜವಾಗ್ಲೂ ಕೂಡ ತುಂಬಾ ಹರಸಾಹಸ ಆಗ್ಬಿಟ್ಟಿದೆ ಭದ್ರಾಗ. ಈ ಕಡೆ ವಿದ್ಯಾ ಎಕ್ಸಾಮ್ಗೆ ತುಂಬಾ ಚೆನ್ನಾಗಿ ಪ್ರಿಪೇರ್ ಆಗ್ತಿದ್ದಾಳೆ. ಅದ್ರ ನಡುವೆ ಇಲ್ಲಿ ಈಶ್ವರಿ, ಸಾವಿತ್ರಿಯ ಹಾಗೆ ವಿನತಿ ಎಲ್ಲರೂ ಕೂಡ ಅಜ್ಜಿಯನ್ನೇ ಚಾರ್ಜ್ ಮಾಡ್ತಿದ್ದಾರೆ. ನೀನ್ ಯಾಕೆ ಇತ್ತೀಚೆಗೆ ಆ ವಿದ್ಯಾ ಪರವಾಗಿದ್ಯಾ, ವಿದ್ಯಾನ ತುಂಬಾನೇ ನೀನು ಆಕೆಯ ಪರವಾಗಿ ಮಾತನಾಡ್ತಿದ್ಯಾ, ಏನೋ ನಡೀತಿದೆ ಅಂತೆಲ್ಲ ಹೇಳ್ತಿದ್ರೆ ನಿಮ್ಗೆ ಯಾಕೆ ಬೇಕು ಅದೆಲ್ಲ, ಹಾಗೆ ಹೀಗೆ ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚು ಅಂತ ಹೇಳಿ ಅಜ್ಜಿ ಅವರನ್ನೇ ತರಾಟೆಗೆ ತಗೋಬಿಡ್ತಾರೆ. ಅಜ್ಜಿಗಂತೂ ವಿದ್ಯಾ ಮೇಲೆ ಎಲ್ಲಿಲ್ಲದ ಪ್ರೀತಿ ಅಂತೂ ಉಕ್ಕಿ ಉಕ್ಕಿ ಹರಿತಾ ಇದೆ. ನಿಜಕ್ಕೂ ಅಜ್ಜಿ ಯಾವತ್ತಿದ್ರೂ ಕೂಡ ಒಳ್ಳೆ ಪರ, ನ್ಯಾಯದ ಪರ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಈ ಬಾರಿ ಕೂಡ ಎಕ್ಸಾಮ್ಗೆ ಪ್ರಿಪೇರ್ ಆದಂತಹ ವಿದ್ಯಾಳನ್ನ ಭದ್ರ ಮತ್ತೆ ಅಜ್ಜಿ ಇಬ್ರು ಕೂಡ ಎಕ್ಸಾಮ್ ಹಾಲ್ಗೆ ಕರ್ಕೊಂಡು ಬಂದಿದ್ದಾರೆ. ಈ ಕಡೆ ಎಕ್ಸಾಮ್ ಬರೆಯುವುದಕ್ಕೆ ಅಂತ ಕೂಡ ವಿದ್ಯಾ ಹೋಗಿದ್ದಾಳೆ. ಎಕ್ಸಾಮ್ ಅಂತೂ ತುಂಬಾ ಚೆನ್ನಾಗಿ ಅಂದ್ರೆ ತುಂಬಾ ಚೆನ್ನಾಗಿ ಬರೀತಿದ್ದಾಳೆ. ವಿದ್ಯೆ ಮೇಲೆ ಆಸೆ ಇರ್ತಕ್ಕಂಥ ವಿದ್ಯಾ ಡಾಕ್ಟರ್ ಕನಸನ್ನ ಕಾಣ್ತಾ ಇರೋದ್ರಿಂದ ಕನಸನ್ನ ನನಸು ಮಾಡ್ಕೋಬೇಕು ಅಂದ್ರೆ ಆ ಒಂದು ಆ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ ಬೇಕಾದಂತಹ ಪರಿಶ್ರಮವನ್ನ ಎಡೆಬಿಡದೆ ಹಾಕ್ತಿದ್ದಾಳೆ ವಿದ್ಯಾ ಅಂತಾನೆ ಹೇಳ್ಬೋದು. ಅವಳ ಒಂದು ಪರಿಶ್ರಮಕ್ಕೆ ಫಲವಾಗಿ ಈ ಕಡೆ ವಿದ್ಯಾ ಎಕ್ಸಾಮ್ ಕೂಡ ತುಂಬಾ ಈಸಿಯಾಗಿ ಬಂದ್ಬಿಟ್ಟಿದೆ. ಈಸಿ ಅನ್ನೋಕ್ಕಿಂತ ಹಾಗೆ ತುಂಬಾ ಚೆನ್ನಾಗಿ ಪ್ರಿಪೇರ್ ಆಗಿದ್ಲು ಅಂತಾನೆ ಹೇಳ್ಬೋದು. ಇತ್ತ ಕಡೆ ಭದ್ರ ಅಂತೂ ಏನವ ನಿಂದು ಗೋಳು, ನಿನ್ನಿಂದಾಗಿ ನಾನು ಎಷ್ಟೆಲ್ಲ ಪೇಚಾಡ್ಬೇಕಾಗಿದೆ ಗೊತ್ತಾ ಅಂತೆಲ್ಲ ಹೇಳ್ತಿದ್ರೆ ಏನೋ ಆ ರೀತಿ ಎಲ್ಲ ಮಾತಾಡ್ತಿದ್ಯಾ, ನೀನ್ ಯಾಕೆ ಪಾಪ ವಿದ್ಯಾ ಕಂಡ್ರೆ ಹುಯಿ ಹುರಿ ಉರಿ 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 ಅಂತ ಹೇಳಿ ಹೇಳ್ತೀಯ, ಯಾಕೆ ಪಾಪ ಹುಡುಗಿ ಏನ್ ಮಾಡಿದೆ ಅಂತ ಈ ರೀತಿಯ ಆಕೆ ಮೇಲೆ ಗುರ್ರ ಅಂತಿರ್ತೀಯ ಯಾವಾಗ್ಲೂ ಅಂತ ಹೇಳಿ ಅಜ್ಜಿ ಪ್ರಶ್ನೆ ಮಾಡ್ತಿದ್ದಾರೆ. ನಿನಗೆ ಗೊತ್ತಾಗಲ್ಲ ಬಿಡು, ನಾನು ಇಲ್ಲಿ ಕರ್ಕೊಂಡ್ ಬರೋಷ್ಟರಲ್ಲಿ ನಂಗೆ ಸಾಕು ಸಾಕಾಗೋಗಿದೆ ಅಂತ ಹೇಳ್ತಾರೆ. ಸರಿ ಆಯ್ತು, ಇನ್ನೂ ಕೂಡ ವಿದ್ಯಾ ಬರ್ಬೇಕಲ್ವಾ, ಅಲ್ಲಿ ತನಕ ಏನ್ ಮಾಡೋಣ, ಅದೇನೋ ರೀಲ್ಸ್ ಗೀಲ್ಸ್ ಅಂತಾರಲ್ಲ, ನಾನು ಕೂಡ ಮಾಡ್ತೀನಿ ತೋರ್ಸು ಅಂತ ಹೇಳ್ತಿದ್ದಾರೆ. ಏನ್ ರೀಲ್ಸ್ ನೀನ್ ಮಾಡ್ತೀಯ, ನಿನ್ಗೆ ಏನಮ್ಮ ಅಮ್ಮ ಆಗಿದೆ ಸುಮ್ಮನಿರು ಅಂತ ಭದ್ರ ಹೇಳಿದ್ರೆ ಅದೆಲ್ಲ ಆಗಲ್ಲ, ನಾನು ಇಲ್ಲಿಂದ ಹೋಗೋಕ್ಕೂ ಮುನ್ನ ರೀಲ್ಸ್ ಮಾಡೇ ಹೋಗೋದು. ಅದು ಯಾವುದೋ ಸುದೀಪ್ದು ಫಿಲಿಮ್ ಬಂದಿದೆಯಲ್ಲ, ಮಸ್ತ್ ಮಲೈಕಾ ಅನ್ನೋ ಹಾಡಿದೆಯಲ್ಲ, ಅದನ್ನ ಹಾಕು ಚೆನ್ನಾಗಿ ಕುಣಿತೀನಿ, ನೀನು ರೀಲ್ಸ್ ಮಾಡ್ಕೊ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಇನ್ನೇನು ಮಾಡುದು, ನೀನು ಡ್ಯಾನ್ಸ್ ಮಾಡ್ಬೇಕಾ, ಸರಿ ಆಯ್ತು ಬಿಡು ಅಂತ ಹೇಳಿ ಕೊನೆಗೂ ಇಲ್ಲಿ ಭದ್ರ ಅಜ್ಜಿಗೆ ರೀಲ್ಸ್ ಅನ್ನ ರೆಕಾರ್ಡ್ ಮಾಡ್ತಿದ್ದಾರೆ. ಅಜ್ಜಿ ಅಂತೂ ಮಸ್ತ್ ಮಲೈಕ ಡಾನ್ಸ್ಗೆ ಸಖತ್ತಾಗಿ ಸ್ಟೆಪ್ ಹಾಕಿದೆ, ಅವರ ಆಸೆ ಅಂತೆ ರೀಲ್ಸ್ ಅನ್ನ ಮಾಡೇ ಬಿಡ್ತಾರೆ. ಇತ್ತ ಕಡೆ ವಿದ್ಯಾ ಎಕ್ಸಾಮ್ ಕೂಡ ಬರ್ದು ಮುಗಿಯತ್ತೆ. ಎಕ್ಸಾಮ್ ಹಾಲಿಂದ ಬರ್ತಾಳೆ. ಹೇಗೆ ಎಕ್ಸಾಮ್ ಬರ್ದ್ಯಾ ಅಂತ ಕೇಳ್ತಿದ್ದಾರೆ ಅಜ್ಜಿ. ಹಾ ಅಜ್ಜ ಅಮ್ಮಮ್ಮ ತುಂಬ ಚೆನ್ನಾಗಿ ಎಕ್ಸಾಮ್ ಬರ್ದೆ, ತುಂಬ ಈಸಿ ಆಗಿತ್ತು ಅಂತ ಹೇಳ್ತಾರೆ. ಹಾಗಿದ್ರೆ ಇನ್ನೂ ಕೂಡ ಎಷ್ಟು ಎಕ್ಸಾಮ್ ಇದೆ, ಮುಗೀತಾ ಅಂತ ಅಜ್ಜಿ ಕೇಳಿದಕ್ಕೆ ಇಲ್ಲ ಇಲ್ಲ, ಇನ್ನು ಒಂದೇ ಒಂದು ಎಕ್ಸಾಮ್ ಇದೆ, ಆ ಎಕ್ಸಾಮ್ ಬರೆದ್ರೆ ಎಲ್ಲ ಕೂಡ ಮುಗ್ದು ಹೋಯ್ತು ಅಂತ ವಿದ್ಯಾ ಹೇಳಿದಾಗ ತಲೆ ಮೇಲೆ ಕೈ ಇಟ್ಕೋತಿದ್ದಾರೆ ಭದ್ರ. ಏನಪ್ಪಾ ಇನ್ನೂ ಕೂಡ ಒಂದು ಎಕ್ಸಾಮ್ ಇದೆಯಾ, ಈಗಲೇ ಕರ್ಕೊಂಡು ಬರೋಷ್ಟರಲ್ಲಿ ಜೀವ ಹೊರಟೋಯ್ತು, ಇನ್ನೂ ಕೂಡ ಒಂದು ಎಕ್ಸಾಮ್ ಕರ್ಕೊಂಡು ಬರ್ಬೇಕಾ ಅಂತ ಇಲ್ಲಿ ಹೇಳ್ತಿದ್ರೆ, ಏ ಏನು ಅದೇ ರೀ ಆ ತಿರಿ ಆ ಥರ ಎಲ್ಲ ಮಾತಾಡ್ತೀಯ, ಇಷ್ಟು ದಿನ ಕರ್ಕೊಂಡು ಬಂದಿಲ್ವಾ, ಇಷ್ಟು ದಿನ ಕರ್ಕೊಂಡು ಬರೋನ್ಗೆ ಇನ್ನೊಂದು ದಿನ ಕರ್ಕೊಂಡು ಬರೋದು ಕಷ್ಟ ಆಗ್ಬಿಡತ್ತಾ, ಕರ್ಕೊಂಬಂದ್ರೆ ಆಯ್ತು, ಅದಕ್ಕೆ ಯಾಕೆ ಇಷ್ಟು ತಲೆ ಕೆಡಿಸ್ಕೋತಿದ್ಯಾ ಅಂತ ಅಜ್ಜಿ ಸುಲಭಕ್ಕೆ ಹೇಳ್ಬಿಡ್ತಿದ್ದಾರೆ. ಬಟ್ ಕರ್ಕೊಂಡು ಬರೋದು ಎಷ್ಟು ಕಷ್ಟ ಅನ್ನೋದು ಭದ್ರಂಗೆ ಮಾತ್ರ ಗೊತ್ತದೆ. ತದನಂತರ ನಿನಗೆ ನಾನು ರೀಲ್ಸ್ ಮಾಡಿದ್ದೀನಿ ತೋರಿಸ್ತೀನಿ ವಿದ್ಯಾ ಅಂದಾಗ, ಅಮ್ಮಮ್ಮ ನೀವು ರೀಲ್ಸ್ ಮಾಡಿದ್ರಾ ಅಂತ ವಿದ್ಯಾ ಕೇಳ್ತಿದ್ದಾಳೆ. ಹೌದು ರೀಲ್ಸ್ ಮಾಡಿದೆ, ಸರಿ ಹೋಗೋಣ, ಕಾರಲ್ಲಿ ಹೋಗ್ಬೇಕಿದ್ರೆ ನೀನು ನನಗೆ ನಾನು ಡಾನ್ಸ್ ತೋರಿಸ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಕೊನೆಗೂ ಅಜ್ಜಿ ಮೊಮ್ಮಗಳು ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಈ ಕಡೆ ಮರುದಿನ ಮತ್ತೊಂದು ಎಕ್ಸಾಮ್ ಇದೆ, ಮತ್ತೆ ವಿದ್ಯಾ ಎಕ್ಸಾಮ್ ಬರೆಯೋದಕ್ಕೆ ಹೋಗ್ಬೇಕಾಗಿದೆ. ಬಟ್ ಇಲ್ಲಿ ಶಿವರಾಮೇಗೌಡರು ಭದ್ರನ್ನ ಕರೆದಿದ್ದ, ನಾಳೆ ನನಗೆ ಪಾರ್ಟಿ ಮಾ ಮೀಟಿಂಗ್ ಇದೆ, ಆ ಒಂದು ಮೀಟಿಂಗ್ಗೆ ಹೋಗಬೇಕಾಗಿದೆ ಭದ್ರ, ಆದರೆ ನನಗೆ ತುಂಬ ಬೇಕಾದವರ ಒಂದು ಕಾರ್ಯಕ್ರಮ ಇದೆ, ಆ ಒಂದು ಕಾರ್ಯಕ್ರಮನ ಕೂಡ ಮಿಸ್ ಮಾಡ್ಕೊಳ್ಳೋ ಹಾಗಿಲ್ಲ, ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿರೋದ್ರಿಂದ ನಾನು ಅದಕ್ಕೆ ಹೋಗದೆ ಹೋಗದೆ ಇರೋಕ್ಕೆ ಆಗದೆ ಇರೋದ್ರಿಂದ ನೀನೇ ಆ ಕಾರ್ಯಕ್ರಮಕ್ಕೆ ಹೋಗಿ ಬಂದ್ಬಿಡು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಅಜ್ಜಿ ವಿದ್ಯಾಗೆ ತುಂಬ ಶಾಕ್, ಯಾಕಂದರೆ ನಾಳೆ ವಿದ್ಯಾ ಎಕ್ಸಾಮ್ ಇದೆ, ಎಕ್ಸಾಮ್ ಬರೆಯೋಕೆ ಹೋಗಬೇಕು, ಭದ್ರಾನೇ ಕರ್ಕೊಂಡು ಹೋಗಬೇಕು. ಎಲ್ಲಿ ನೋಡಿದ್ರೆ ಭದ್ರನ್ನ ಶಿವರಾಮೇಗೌಡರು ಬೇರೆದು ಯಾವುದೋ ಫಂಕ್ಷನ್ ಕಳಿಸ್ತಿದ್ದಾರೆ, ಹಾಗಾಗಿ ಏನಪ್ಪ ಮಾಡೋದು, ಭದ್ರೇಗೌಡರು ಕರ್ಕೊಂಡು ಹೋಗಿಲ್ಲ ಅಂದರೆ ಇಷ್ಟು ದಿನ ನಾನು ಬರ್ದಂಥ ಪರೀಕ್ಷೆ ಕೂಡ ವೇಸ್ಟ್ ಆಗ್ಬಿಡುತ್ತಲ್ಲ ಅಂತ ಹೇಳಿ ವಿದ್ಯಾಗೆ ತುಂಬ ಆಲೋಚನೆ ಆಗ್ಬಿಡುತ್ತೆ. ಆಗ ಅಜ್ಜಿ ತುಂಬ ಸೂಪರ್ಬಾಗಿ ಒಂದು ಪ್ಲಾನ್ ಮಾಡ್ತಾರೆ. ನೋಡು ಭದ್ರ, ನೀನು ಹೋಗು, ನೀನು ಹೋಗದೆ ಅಂತೂ ಇರಬೇಡ, ಆದರೆ ನೀನು ಒಬ್ಬನೇ ಹೇಗೆ ಹೋಗೋಕೆ ಸಾಧ್ಯ, ಇಲ್ಲಿ ಶಿವರಾಮನ್ಗೆ ತುಂಬ ಬೇಕಾದವರ ಪ್ರೋಗ್ರಾಮ್ ಅಂತ ಹೇಳ್ತಿದ್ದಾನೆ ಅಂದರೆ ನೀನು ನಿನ್ನ ಕುಟುಂಬ ಸಮೇತವಾಗಿ ಹೋಗಬೇಕು, ನಿನ್ನ ಹೆಂಡತಿಯನ್ನು ಕೂಡ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ನನಗೆ ಯಾಕೋ ಅವಳು ಹೋಗೋದು ಇಷ್ಟ ಆಗೋದಿಲ್ಲ ಅಮ್ಮ ಅಂತ ಹೇಳಿ ಸಾವಿತ್ರಿ ಹೇಳಿದಕ್ಕೆ, ನೀನು ಎಲ್ಲಿಂದ ನಾನು ಹೊಟ್ಟೆಲಿ ಹುಟ್ಟಿಯೋ, ನೀನು ಮಾತನ್ನು ಕಟ್ಕೊಂಡು ಹೋದರೆ ಅಷ್ಟೇನೆ, ಕುಟುಂಬ ಸಮೇತರಾಗಿ ಹೋದರೆ ಖಂಡಿತವಾಗ್ಲೂ ಶಿವರಾಮೇಗೌಡನ ಮೇಲೆ ಇರ್ತಕ್ಕಂಥ ಒಂದು ಪ್ರೀತಿ ಮತ್ತಷ್ಟು ಜಾಸ್ತಿ ಆಗತ್ತೆ. ಇಲ್ಲ ಇವನೊಬ್ಬನೇ ಹೋದರೆ ಏನೋ ಕಾಟಾಚಾರಕ್ಕೆ ಬಂದಿದ್ದಾನೆ ಅಂತ ಅನ್ಕೊಂಡ್ಬಿಡ್ತಾರೆ, ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ. ನಮ್ಮನೆ ಸಮಸ್ಯೆ ಏನೇ ಇದ್ರೂ ಅದು ನಮ್ಮನೆ ಸಮಸ್ಯೆ ಒಳಗಡೆ ಇರಬೇಕೇ ಹೊರತು ಹೊರಗಡೆ ತೋರಿಸ್ಕೋಬಾರ್ದು. ಹೋಗು ವಿದ್ಯಾ, ನೀನು ಕೂಡ ಅವನ ಜೊತೆ ರೆಡಿಯಾಗಿ ಅಂತ ಹೇಳ್ಬಿಡ್ತಾರೆ. ನಿಮಗೆಲ್ಲ ಸಮಸ್ಯೆ ಆಯಿತು ಅಂದರೆ ಬಿಡಿ, ನಾನು ಕೂಡ ಅವನ ಜೊತೆ ಹೋಗ್ತೀನಿ, ಹಿರಕ್ಲು ಹೋದಾಗತ್ತೆ, ಅವ್ರಿಗಿನ್ನೂ ಕೂಡ ಖುಷಿ ಆಗ್ಬಿಡತ್ತೆ ಅಂತ ಹೇಳಿ ಅಜ್ಜಿ ತಾನೂ ಹೊರಡೋಕೆ ಸಿದ್ಧವಾಗ್ಬಿಡ್ತಾರೆ. ಈ ಕಡೆ ಶಿವರಾಮೇಗೌಡರು ಅಮ್ಮ ನೀನು ಹೋಗಿ ರೆಡಿ ಆಗು ಅಂತಾರೆ. ಈ ಕಡೆ ವಿದ್ಯಾ, ಭದ್ರ, ಅಜ್ಜಿ ಮತ್ತೆ ಮೂವರು ಕೂಡ ಎಕ್ಸಾಮ್ ಬರೆಯೋದಕ್ಕೆ ಆ ನೆಪ ಹಾಕೊಂಡು ಕೊನೆಗೂ ಕೂಡ ಕಾಲೇಜಿಗೆ ಬರ್ತಾರೆ. ವಿದ್ಯಾ ಎಕ್ಸಾಮ್ ಬರೆಯೋದಕ್ಕೆ ಆಶೀರ್ವಾದ ತಗೊಂಡು ಹೋಗ್ತಾಳೆ. ಅಲ್ಲಿ ನಡುವೆ ಯಾರೋ ಒಬ್ರು ಬರ್ತಾರೆ, ಯಾರೋ ಅದು ಏನಾದರೂ ಹೆಚ್ಚು ಕಡಿಮೆ ಆಯ್ತಾ ಅಂತ ಹೇಳಿ ಅಜ್ಜಿನ ಅಜ್ಜಿ ಭದ್ರನ ಕೇಳ್ತಿದ್ರೆ, ಏನಿಲ್ಲ ಅಮ್ಮಮ್ಮ, ಸ್ಕ್ವಾಡ್ ಬಂದಿದ್ದಾರೆ ಅಷ್ಟೇ, ಅವರು ಹೋಗಿ ಪರೀಕ್ಷೆ ಬರೆಯೋರು ಎಲ್ಲರನ್ನ ಕೂಡ ಅಬ್ಸರ್ವ್ ಮಾಡ್ತಾರೆ ಅಂತ ಹೇಳ್ತಾರೆ. ನಮ್ಮ ವಿದ್ಯಾ ವಿದ್ಯಾಗೇನು ತೊಂದರೆ ಆಗಲ್ಲ ಅಲ್ವಾ ಅಂದಾಗ, ಅಯ್ಯೋ ನಮ್ಮ ವಿದ್ಯಾಗೇನು ತೊಂದರೆ ಆಗಲ್ಲ, ಅವಳು ಎಕ್ಸಾಮ್ ಚೆನ್ನಾಗಿ ಬರೀತಾಳೆ ಬಿಡಿ ಅಂತ ಭದ್ರ ಹೇಳ್ತಾರೆ. ಆತ ಕಡೆ ವಿದ್ಯಾ ತನ್ನ ಎಕ್ಸಾಮನ್ನು ಬರೀತಿದ್ದಾಳೆ. ಈ ಕಡೆ ಸ್ಕ್ವಾಡ್ ಬರುವುದಕ್ಕೂ ಹಿಂದೆ ಯಾವುದೋ ಹುಡುಗ ಕಾಪಿ ಚೀಟಿ ಇಟ್ಕೊಂಡು ಕಾಪಿ ಮಾಡ್ತಿರ್ತಾನೆ. ಈ ಕಡೆ ಬರ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದ್ದೆ ತಡ ಆ ಕಾಪಿ ಚಿಟ್ಟನ್ನ ತೆಗೆದು ವಿದ್ಯಾ ಪಕ್ಕಕ್ಕೆ ಎಸೆದು ಬಿಡ್ತಾನೆ. ಆಗ ಬಂದಂತಹ ಸ್ಕ್ವಾಡ್ ಎಲ್ಲರನ್ನ ಕೂಡ ಚೆಕ್ ಮಾಡ್ತಿರ್ತಾರೆ. ಆಗ ವಿದ್ಯಾ ಬರೀತಿರೋ ಪಕ್ಕದ ಜಾಗದಲ್ಲಿ ಆ ಒಂದು ಚಿಟ್ ಪೀಸಸ್ ಬಿದ್ದಿರತ್ತೆ. ಅದನ್ನ ನೋಡಿದ್ದೆ ವಿದ್ಯಾಳನ್ನ ಎದುರಿಸ್ತಾರೆ. ಏನ್ ಕಾಪಿ ಇಟ್ಕೊಂಡು ಮಾಡ್ತಾ ಇದೆಯಾ ಅಂದಾಗ, ಇಲ್ಲ ಮೇಡಮ್ ನಾನು ಮಾಡಿಲ್ಲ, ಇದು ಹೇಗೆ ಬಂತು ಅಂತ ಗೊತ್ತಿಲ್ಲ, ನನ್ನ ತಪ್ಪೇನೂ ಇಲ್ಲ ಅಂದಾಗ ಯಾರು ನಿನ್ನನ್ನ ಕೇಳ್ತಾರೆ, ಕಣ್ಮುಂದೆ ಕಾಣಿಸ್ತಿರೋದಕ್ಕೆ ಸಾಕ್ಷಿ ಕೂಡ ಬೇಕಾ, ಯಾವುದೇ ಕಾರಣಕ್ಕೂ ನಿನ್ನಂಥವ್ರಿಗೆ ಇಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳಿ ಆಕೆ ಪೇಪರನ್ನ ಕಿತ್ತು ತಗೋತಾರೆ. ಆಕೆಯನ್ನ ಎಳ್ಕೊಂಡು ಹೋಗಿ ಅಂತ ಹೇಳ್ತಾರೆ. ನೀವು ಯಾರು ಕೂಡ ಇದು ಮಾಡ್ಕೋಬೇಡಿ, ಎಲ್ಲರೂ ಕೂಡ ಆರಾಮಾಗಿ ಎಕ್ಸಾಮ್ ಬರೀರಿ, ಟೆನ್ಸ್ಟು ಮಾಡ್ಕೋಬೇಡಿ ಅಂತ ಹೇಳಿ ಈ ಕಡೆ ಸ್ಕ್ವಾಡ್ ಕೂಡ ಹೊರಗಡೆ ಬರ್ತಾರೆ. ಇಲ್ಲಿ ವಿದ್ಯಾ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಏನು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡ್ರು ಯಾರು ನಿನ್ನ ರಿಕ್ವೆಸ್ಟ್ಗೆ ಬಗ್ಗೋದಿಲ್ಲ, ಕಾಪಿ ಹೊಡೆಯೋಕ್ಕೂ ಮುನ್ನ ಇರಬೇಕಾಗಿತ್ತು ಈ ಬುದ್ಧಿ ಅಂತ ಹೇಳಿ ಅವರು ಕೂಡ ಅಲ್ಲಿಂದ ಸ್ಕ್ವಾಡ್ ಹೋಗಬೇಕು. ಅಷ್ಟರಲ್ಲಿ ಅಜ್ಜಿ ಬಂದು ತಡೀತಾರೆ. ಏನು ನೀವು ನಮ್ಮ ಮೊಮ್ಮಗಳಿಗೆ ಯಾಕೆ ನೀವು ಎಕ್ಸಾಮ್ ಬರೆಯೋದಕ್ಕೆ ಬಿಡ್ತಿಲ್ಲ, ಅವಳು ತುಂಬ ಚೆನ್ನಾಗಿ ಓದ್ಕೊಂಡ್ ಬಂದಿದ್ದಾಳೆ ಅಂದಾಗ, ಇಲ್ಲ ಕಾಪಿ ಮಾಡ್ತಿದ್ಲು ಅಂದಾಗ, ನೀವು ನೋಡಿದ್ರ ಕಾಪಿ ಮಾಡೋದನ್ನ ಅಂತ ಹೇಳ್ತಾರೆ. ಕಾಪಿ ಮಾಡ್ಬೇಕಾದ್ರೆ ಹಿಡ್ದಾಕಿದ್ರ ಅಂದಾಗ, ಇಲ್ಲ ಅವಳ ಪಕ್ಕದಲ್ಲಿ ಚಿಟ್ಸ್ ಬಿದ್ದಿತ್ತು ಅಂತ ಹೇಳ್ತಾರೆ. ಪಕ್ಕದಲ್ಲಿ ಬಿದ್ದಿತ್ತು ಅನ್ನೋ ಮಾತ್ರಕ್ಕೆ ಅದನ್ನ ನಮ್ಮ ವಿದ್ಯಾನೇ ಯೂಸ್ ಮಾಡಿದಾಳೆ ಅಂತ ಹೇಗೆ ಹೇಳ್ತೀರಾ? ಖಂಡಿತ ಆಕೆ ಯೂಸ್ ಮಾಡಿರೋದಕ್ಕೆ ಚಾನ್ಸಸ್ಸೇ ಇಲ್ಲ. ನೀವು ಏನೇ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಕೇಳಿ ನಮ್ಮ ವಿದ್ಯಾ ಉತ್ತರ ಹೇಳ್ತಾಳೆ. ಖಂಡಿತ ಅವಳು ಉತ್ತರ ಹೇಳಿಲ್ಲ ಅಂದ್ರೆ ಖಂಡಿತ ನೀವು ಮಾಡೋದು ಸರಿ. ಅವಳು ಏನಾದರೂ ಉತ್ತರ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನೀವು ಎಕ್ಸಾಮಿಂದ ಅವಳನ್ನ ಹೊರಗಡೆ ಹಾಕಬಾರ್ದು, ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಮಾಡಿ ಕೊಡಬೇಕು ಅಂತ ಹೇಳಿ ಅಜ್ಜಿ ಕಂಡೀಷನ್ ಹಾಕ್ತಾರೆ. ಕೊನೆಗೂ ಕೂಡ ಇಲ್ಲಿ ಸ್ಕ್ವಾಡ್ ಕೂಡ ಮುಂದಾಗ್ತಿದ್ದಾರೆ. ಇಲ್ಲಿ ಕ್ವೆಶನ್ಸ್ ಕೇಳೋದಕ್ಕೆ ಎಲ್ಲ ಕ್ವೆಶನ್ಸ್ಗೂ ಕೂಡ ಪಟಪಟ ಅಂತ ಆನ್ಸರ್ ಮಾಡ್ತಿದ್ದಾಳೆ ವಿದ್ಯಾ. ಜೊತೆಗೆ C C T V footage ಅಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ. ಹಾಗಾಗಿ ವಿದ್ಯಾ ತಪ್ಪು ಮಾಡಿಲ್ಲ ಅನ್ನೋದನ್ನ ಅದ್ರ ಮುಖಾಂತರ ಕೂಡ ಸಾಬೀತುಪಡಿಸಬಹುದು. ಕೊನೆಗೂ ಕೂಡ ಇಲ್ಲಿ ವಿದ್ಯಾ ಪರವಾಗಿ ನಿಂತಹ ಭದ್ರಾ ಮತ್ತೆ ಅಜ್ಜಿ ಇಬ್ರು ಕೂಡ ಸೇರ್ಕೊಂಡು ವಿದ್ಯಾ ಪರ ಬ್ಯಾಟಿಂಗ್ ಮಾಡಿ ವಿದ್ಯಾನ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಕೊನೆಗೂ ಕೂಡ ವಿದ್ಯಾ ತನ್ನ ಕನಸನ್ನ ನನಸು ಮಾಡ್ಕೊಂಡಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ರೀಚ್ ಮಾಡಿ.